Tumakuru voice ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಬೇಕೇ ಬೇಕು, ಬೇಕೇ ಬೇಕು.
ಇಲ್ಲಿ ಟೌನಿಗೆ ಕರ್ಕೊಂಬರ್ತಾರೆ, ಟೌನಿಗೆ. ಹಾಂ, ಅಲ್ಲೇ ಇರ್ತೀವಿ, ಬನ್ನಿ ಕರ್ಕೊಂಡು.
ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ನಿಲ್ಲಿಸಿ, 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 ನಿಲ್ಲಿಸಿ. ಬೋಲೋ ಭಾರತ್ ಮಾತಾ ಕಿ.
ಸರ್ಕಾರ ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ?
ಭಾರತ್ ಮಾತಾ ಕಿ. ಕೊಡಗೇಡಿ ಸರ್ಕಾರಕ್ಕೆ, ಶಿವಣ್ಣನವರು ಬಂಧಿಸಿರುವ ಸರ್ಕಾರಕ್ಕೆ.
ಬೇಕೇ ಬೇಕು, ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ. ಎಲ್ಲಿ ತನಕ ಹೋರಾಟ? ಬಲೋ ಭಾರತ್ ಮಾತಾ ಕಿ! ಶಿವಣ್ಣಗೆ, ಸರ್ಕಾರ ಶಿವಣ್ಣಗೆ, ಸರ್ಕಾರ ಶಿವಣ್ಣಗೆ, ಬಲೋ ಭಾರತ್ ಮಾತಾ ಕಿ!
ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಕಾಂಗ್ರೆಸ್ ಸರ್ಕಾರಕ್ಕೆ, ಕೊಡಗೇಡಿ ಸರ್ಕಾರಕ್ಕೆ, ನೀರು ಕೊಡದ ಸರ್ಕಾರಕ್ಕೆ. ಹೇಮಾವತಿ ನೀರು, ಹೇಮಾವತಿ ನೀರು, ಹೇಮಾವತಿ ನೀರು.